ಅಗ್ರಿಕಲ್ಚರ್ ಲೈನಲ್ಲಿ ಬರೋ ಯೂತು ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, job satisfaction first, and they should be happy. ಅವರಿಗೆ ಏನಿದ್ದರೂ ಫೇಸ್ ಮಾಡೋ ಧೈರ್ಯ ಇರಬೇಕು. ಅದರ ಮೇಲೆ ನಮ್ಮ ಗೌರ್ಮೆಂಟ್ ಸಪೋರ್ಟ್ ಬೇಕು. ಗೌರ್ಮೆಂಟ್ ಸಪೋರ್ಟು ಸಬ್ಸಿಡಿ ಕೊಟ್ಟು ಈ ಲೇಬರ್ ಕ್ಲಾಸ್ನ ಅಪ್ಗ್ರೇಡ್ ಮಾಡೋದಲ್ಲ. ಅದರಿಂದ they are spoiling the grower. So ಗ್ರೋವರಿಗೆ ಬೇಕು ಅಂತ ಹೇಳಿದ್ರೆ ಈ ಫಾರ್ಮ್ ವರ್ಕರ್ಸನ್ನ ಮಡ್ಗೋಲಿ ಮಡಗಬೇಕು. ಅವರಿಗೆ ದುಡ್ಡು ಕೊಟ್ಟು ಸುಮ್ಮನೆ ದುಡ್ಡು ಕೊಡೋದು, ಅವ್ರು ಆರಾಮ ಕೂರ್ತಾರೆ. ಪಾಪತ್ರ ಫಾರ್ಮರ್ಸಿಗೆ is effect. ಅದು ಕ್ಯಾನ್ಸಲ್ ಮಾಡಿ ಅದರ ಬದಲು ನಾವು what products we develop, for that give them subsidy. Subsidy ಬೇಕು ಅದಕ್ಕೆ. ಅದಕ್ಕಿರುವ ಮಾರ್ಕೆಟಿಂಗ್ ಚೆನ್ನಾಗಿರಬೇಕು, ಮಾರ್ಕೆಟಿಂಗ್ ಚೆನ್ನಾಗಿ ಕೊಡಬೇಕು. ಹಾಗಾದರೆ ಮಾತ್ರ ನಮ್ಮ ಫಾರ್ಮರ್ಸ್ ಉದ್ಧಾರ ಆಗಲಿಕ್ಕೆ ಆಗೋದು. ಇಲ್ಲದಿದ್ದರೆ ಖಂಡಿತವಾಗಿ ಆಗೋದಿಲ್ಲ. ಈಗ ನಾವು ಮಾಡ್ತಾಯಿದ್ದೀವಿ, ಅಲ್ಲಿ ದುಡ್ಡು ಇಲ್ಲಿ ದುಡ್ಡು ಹಾಕೋದು. ನಾವು ನಮ್ಮ ಲೆಕ್ಕ ಪ್ರಕಾರ ನೋಡಿದರೆ ಈಗ ನಾನೀಗ ಇಲ್ಲಿ ಅಡಿಕೆ ಮಾಡಿದ್ದೀನಿ, ಕಾಫಿ ಮಾಡಿದ್ದೀನಿ, ತೆಂಗಿನಕಾಯಿ ಮಾಡಿದ್ದೀನಿ, ಗದ್ದೆ ಮಾಡಿದ್ದೀನಿ, ಫಾರ್ಮ್ ಮಾಡಿದ್ದೀನಿ, ಈಗ ಕುರಿ ಸಾಕ್ತಾಯಿದ್ದೆ, ಅದು ನಿಲ್ಲಿಸಿದ್ದೀನಿ ಈಗೆಲ್ಲ. ಹಂದಿ, ಕುರಿ, ಕೋಳಿ ಇದೆಲ್ಲ ಮಾಡ್ತಾಯಿದ್ದೀನಿ. ಸೊ RK form ಅಂತೇಳಿ is A note. ಅಲ್ಲಿಂದ ನಾನು ರಿಸಾರ್ಟ್ ಮಾಡಿದೆ, 10 ಜನರಿಗೆ ಬರಲಿಕ್ಕೆ ಅಂದೆ. ಆದರೆ I am not satisfied because they are not happy. ಅವರೆಲ್ಲ ಏನು ಕೊಟ್ಟರು ಅವರಿಗೆ ಸ್ಯಾಟಿಸ್ಫೈ ಇಲ್ಲ. I just stopped and now I am relaxed on my own.